ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ಸ್ವಾಗತ. ಇಲ್ಲಿ ಶ್ರೀ ಪ್ರಭುಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಪುಷ್ಪತಾಯಿ ಕನ್ನಡ ಮಾಧ್ಯಮ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜುಗಳಿಗೆ ಶ್ರೀ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಯ ಆವರಣ, ತಾಲೂಕು ಜಮಖಂಡಿ, ಸಿದ್ದಾಪುರ, ಜಿಲ್ಲಾ ಬಾಗಲಕೋಟೆ. ಸೊ ಈ ಸಿದ್ದಾಪುರದಲ್ಲಿರ್ತಕ್ಕಂತಹ ಕನ್ನಡ ಮಾಧ್ಯಮದ ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜುಗಳಿಗೆ ಶಿಕ್ಷಕರು ಬೇಕಾಗಿದ್ದಾರೆ. ಇಲ್ಲಿ ವಿವಿಧ ಹುದ್ದೆಗಳನ್ನು ನೇರ ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದ್ದು, ಸೊ ಹುದ್ದೆಗಳ ವಿವರ ಈ ರೀತಿ ಇದೆ. ಸಹ ಶಿಕ್ಷಕರು ಪ್ರೌಢ ವಿಭಾಗ B S C or M S C B Ed ಆಗಿರಬೇಕು. ವಿಜ್ಞಾನ ಒಂದು ಪೋಸ್ಟ್ ಇದೆ. ಇನ್ನು ಸಹ ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗ B S C or M S C ಜೊತೆಗೆ ಬಿ ಎಡ್, ಗಣಿತ ಒಂದು ಹುದ್ದೆ. ಇನ್ನು ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗದಲ್ಲಿ B A or M A ಜೊತೆಗೆ ಬಿ ಎಡ್ ಆಗಿರಬೇಕು. ಹಿಂದಿ ಸಬ್ಜೆಕ್ಟು ಒಂದು ಪೋಸ್ಟ್ ಇದೆ. ಇನ್ನು ಇದು ಕೂಡ ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗ B A or B Ed English ಒಂದು ಪೋಸ್ಟ್ ಇದೆ. ಅದೇ ರೀತಿ ಕನ್ನಡ ಕೂಡ ಒಂದು ಪೋಸ್ಟ್ ಇದೆ ಮತ್ತು B S C B Ed ವಿಜ್ಞಾನ ಒಂದು ಪೋಸ್ಟ್ ಇದೆ ಪ್ರಾಥಮಿಕ ವಿಭಾಗಕ್ಕೆ. ಇನ್ನು ಗಣಕಯಂತ್ರ ಶಿಕ್ಷಕರು ಅಂದರೆ ಕಂಪ್ಯೂಟರ್ ಟೀಚರ್ಸು ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗಕ್ಕೆ B C A or M C A ಆಗಿರಬೇಕಾಗಿರ್ತದೆ, ಒಂದು ಪೋಸ್ಟ್ ಖಾಲಿ ಇದೆ. ಇನ್ನು ದೈಹಿಕ ಶಿಕ್ಷಕರು ಕಾಲೇಜು ವಿಭಾಗ ಬಿ ಪಿ ಎಡ್ ಮತ್ತು ಎಂ ಪಿ ಎಡ್ ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು, ಒಂದು ಪೋಸ್ಟ್ ಇದೆ. ಇನ್ನು ಪ್ರಯೋಗಾಲಯ ಸಹಾಯಕರು ಬಿ ಎಸ್ ಸಿ ಆಗಿರಬೇಕು, ಸೊ ಒಂದು ಪೋಸ್ಟ್ ಇದೆ. ಯಾರೆಲ್ಲ ಆಸಕ್ತರಿದ್ದೀರಿ ತಾವೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಪರಿಣಿತ ಅನುಭವಿ ಶಿಕ್ಷಕರಿಗೆ ಆಕರ್ಷಕ ವೇತನವನ್ನು ನೀಡಲಾಗ್ತಾ ಇದೆ. ಇನ್ನು ಜೊತೆಗೆ ನೇರ ಸಂದರ್ಶನದ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಮುಂಜಾನೆ ಹತ್ತು ಗಂಟೆಗೆ ಈ ಒಂದು ಸಂದರ್ಶನ ಪ್ರಾರಂಭ ಆಗ್ತದೆ. ವಿಶೇಷ ಸೂಚನೆ, ಹತ್ತು ಮೂವತ್ತರ ಒಳಗಾಗಿ ಅಭ್ಯರ್ಥಿಗಳು ತಮ್ಮ ನೋಂದಣಿಯನ್ನು ಮಾಡಿಕೊಳ್ಳುವುದು. ಸೊ ಅಂದರೆ ಯಾವತ್ತು ಇಪ್ಪತ್ತ್ಮೂರನೇ ತಾರೀಕಿನ ದಿನ ಹತ್ತು ಗಂಟೆಗೆ ಒಂದು ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ನೀವು ಹತ್ತೂವರೆ ಒಳಗಾಗಿ ನಿಮ್ಮ ಒಂದು ಹೆಸರನ್ನು ನೋಂದಾಯಿಸಿಕೊಳ್ಬೇಕು. ಇನ್ನು ಶ್ರೀ ಕೆ ವೈ ಭೂತಾಳಿ ಮುಖ್ಯ ಗುರುಗಳು six three double six double five four six seven six ಇವರ ಒಂದು ಮೊಬೈಲ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಪ್ರೊಫೆಸರ್ ವೈ ಬಿ ಹೊಟ್ಟಿ ಆಡಳಿತಾಧಿಕಾರಿಗಳು nine six eight six one zero six four nine zero ಜೊತೆಗೆ ಇನ್ನೊಂದು ಮೊಬೈಲ್ ನಂಬರ್ ಇದೆ nine double eight six nine eight five zero eight six. ಇನ್ನು ಶ್ರೀ ಧರ್ಮಲಿಂಗಯ್ಯ ಜ ಗುಡುಗುಂಟಿ ಕಾರ್ಯ ಕಾರ್ಯದರ್ಶಿಗಳು ಪ್ರಭುಲಿಂಗೇಶ್ವರ ಶಿಕ್ಷಣ ಸಂಸ್ಥೆ. ಸೊ ಇಷ್ಟು ಡೀಟೇಲ್ಸನ್ನು ನೀಡಲಾಗಿದೆ. ಯಾರೆಲ್ಲ ಆಸಕ್ತರಿದ್ದೀರಿ ತಾವೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಯಾರೆಲ್ಲ ಆಸಕ್ತರಿದ್ದೀರಿ ತಾವೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡುವ ಮೂಲಕ ಮಾಹಿತಿಯನ್ನು ಪಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ.